ಎಲ್ಲರಿಗೂ ನಮಸ್ಕಾರ. ಮನೆಗೆ ದಾರಿದ್ರ್ಯ ಬರಲು ಕಾರಣಗಳನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಹಾಗೆ ಮನೆಯಲ್ಲಿ ಯಾವುದೇ ಒಂದು ಕಾರಣಕ್ಕೂ ಈ ತಪ್ಪುಗಳನ್ನು ಮಾಡಬೇಡಿ. ಈ ಒಂದು ಗೊತ್ತಿದ್ದೋ ಗೊತ್ತಿಲ್ಲದೋ ಈ ಒಂದು ಕೆಲವು ತಪ್ಪುಗಳನ್ನು ಮಾಡೋದ್ರಿಂದ ಮನೆಯಲ್ಲಿ ದಾರಿದ್ರ್ಯ ಉಂಟಾಗುತ್ತೆ. ಹಾಗೆ ಯಾವ ಒಂದು ಮನೆಯಲ್ಲಿ ದಾರಿದ್ರ್ಯ ಇರುತ್ತೋ ಆ ಒಂದು ಮನೆಯಲ್ಲಿ ಯಾವಾಗಲೂ ಕೂಡ ಅಲಕ್ಷ್ಮಿಯ ವಾಸ ಇರುತ್ತೆ. ಹಾಗಾಗಿ ಆ ಒಂದು ಮನೆಯಲ್ಲಿ ಆರ್ಥಿಕ ತೊಂದರೆಗಳು, ಹಣದ ಒಂದು ಸಮಸ್ಯೆ, ಜಗಳ, ಮನಸ್ತಾಪಗಳು ಜಾಸ್ತಿ ಇರ್ತವೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಇಂಥ ಒಂದು ತಪ್ಪುಗಳನ್ನು ಮನೆಯಲ್ಲಿ ಮಾಡಬಾರ್ದು. ಯಾವ ತಪ್ಪುಗಳಂತ ನೋಡೋದಾದರೆ, ಮೊದಲನೇದಾಗಿ ಮನೆಯಲ್ಲಿ ಮಕ್ಕಳನ್ನು ಹೊಡೆಯುವುದಾಗಲಿ ಅಥವಾ ಅವಾಚ್ಯ ಶಬ್ದಗಳಿಂದ ಬೈಯುವುದಾಗಲಿ ಮಾಡಬಾರ್ದು ಯಾವುದೇ ಕಾರಣಕ್ಕೂ. ಯಾಕಂತಂದರೆ ಮಕ್ಕಳಂದ್ರೇ ದೇವರ ಒಂದು ಸ್ವರೂಪ ಅಂತಲೇ ಹೇಳ್ತಾರೆ. ಸಮಾಧಾನದಿಂದ ಕೂಡಿಸಿ ಬುದ್ಧಿಯ ಒಂದು ಹೇಳುವ ಒಂದು ಪ್ರಯತ್ನ ಮಾಡೋದು ಬಹಳನೇ ಒಳ್ಳೆಯದು. ಆದರೆ ಯಾವುದೇ ಕಾರಣಕ್ಕೂ ಹೊಡೆಯಬೇಡಿ. ಇನ್ನು ಅದೇ ರೀತಿ ಮನೆ ಮುಂದೆ ರಂಗೋಲಿ ಹಾಕದೆ ಹಾಗೆ ಬಿಡುವುದು ಕೂಡ ಒಳ್ಳೆಯದಲ್ಲ. ಅಂದರೆ ಯಾವ ಮನೆಯಲ್ಲಿ ಸೂತಕ ಇರುತ್ತೋ ಆ ಒಂದು ಮನೆಯಲ್ಲಿ ಮಾತ್ರ ರಂಗೋಲಿ ಹಾಕದೆ ಹಾಗೆ ಇಟ್ಟಿರ್ತಾರೆ. ಹಾಗಾಗಿ ಮನೆಯ ಮುಂದೆ ತಪ್ಪದೇ ರಂಗೋಲಿಯನ್ನು ಹಾಕಿ, ರಂಗೋಲಿಯನ್ನು ಹಾಕೋದ್ರಿಂದ ಆ ಒಂದು ಮನೆಗೆ ಲಕ್ಷ್ಮಿಯ ಆಗಮನ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಯಾವುದೇ ಕಾರಣಕ್ಕೂ ರಂಗೋಲಿ ಹಾಕದೆ ಹಾಗೆ ಬಿಡಬೇಡಿ. ಇನ್ನು ಅದೇ ರೀತಿಯಾಗಿ ದೇವರ ಒಂದು ಮನೆಯಲ್ಲಿ ಒಂಟಿ ದೀಪವನ್ನು ಬೆಳಗಿಸಬಾರ್ದು. ಚಿಕ್ಕದಾದರೂ ಪರವಾಗಿಲ್ಲ, ಕನಿಷ್ಠ 2 ದೀಪಗಳನ್ನಾದರೂ ಕೂಡ ದೇವರ ಒಂದು ಮನೆಯಲ್ಲಿ ಬೆಳಗಿಸಬೇಕು. ದೀಪಗಳಂದ್ರೇ ಒಂದು ಧನಾತ್ಮಕವಾದ ಒಂದು ಶಕ್ತಿ, ಹಾಗೆ ದೇವರ ಒಂದು ಸಾನ್ನಿಧ್ಯ ಇರುವುದು ಆ ಒಂದು ದೀಪಗಳಲ್ಲಿ ಕೂಡ ದೇವರ ಒಂದು ಸಾನ್ನಿಧ್ಯ ಇರುತ್ತೆ. ಹಾಗಾಗಿ ಕನಿಷ್ಠ 2 ದೀಪಗಳನ್ನಾದರೂ ಬೆಳಗಿಸಿ. ಇನ್ನು ಅದೇ ರೀತಿ ಮನೆಯ ಒಂದು ಆವರಣದಲ್ಲಿ ಯಾವುದೇ ರೀತಿಯ ಒಣಗಿದ ಗಿಡಗಳನ್ನು ಕೂಡ ಹಾಗೆ ಬಿಡಬಾರ್ದು. ತುಳಸಿ ಗಿಡ ಆಗಿರ್ಬೋದು ಅಥವಾ ಯಾವುದೇ ಒಂದು ನಮ್ಮ ಒಂದು ಕಂಪೌಂಡಿನೊಳಗೆ ಯಾವುದೇ ಒಂದು ಗಿಡ ಒಣಗಿದರೂ ಕೂಡ ತಕ್ಷಣ ಆ ಒಂದು ಗಿಡವನ್ನು ತೆಗೆದು ಹಾಕಬೇಕು. ಇಲ್ಲ ಅಂದರೆ ಆ ಒಂದು ಮನೆಯಲ್ಲಿ ನಕಾರಾತ್ಮಕ ಒಂದು ಶಕ್ತಿಯ ಪ್ರವೇಶ ಆಗೋದಕ್ಕೆ ಸೂಚನೆ ಇರುತ್ತೆ. ಇನ್ನು ಅದೇ ರೀತಿಯಾಗಿ ಸಾಯಂಕಾಲ ದೀಪವನ್ನು ಬೆಳಗಿಸಿದ ನಂತರ ಕಸವನ್ನು ಗುಡಿಸುವುದಾಗಲಿ ಅಥವಾ ಕಸವನ್ನು ಗುಡಿಸಿ ಹೊರಗೆ ಹಾಕೋದಾಗಲಿ ಮಾಡಬಾರ್ದು. ಸಾಯಂಕಾಲ ದೀಪವನ್ನು ಹಚ್ಚಿದ ನಂತರ ಯಾವುದೇ ಕಾರಣಕ್ಕೂ ರಾತ್ರಿ ಹೊತ್ತಾಗಲಿ ಕಸವನ್ನು ಗುಡಿಸಿ ಅಥವಾ ಅನಿವಾರ್ಯ ಕಾರಣ ಗುಡಿಸಬೇಕಂತಂದರೂ ಗುಡಿಸಿ, ಆದರೆ ಹೊರಗೆ ಹಾಕುವಂತಹ ತಪ್ಪನ್ನು ಕೂಡ ಮಾಡಬೇಡಿ. ಇನ್ನು ಅದೇ ರೀತಿಯಾಗಿ ಮನೆಯಲ್ಲಿ ಊಟ ಮಾಡುವ ಒಂದು ತಟ್ಟೆಯ ಮುಂದೆ ಅಥವಾ ಸಾಯಂಕಾಲ ಒಂದು ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಮನೆಯಲ್ಲಿರುವ ಯಾರೇ ಆಗಿರ್ಬೋದು ಅಥವಾ ಹೆಣ್ಮಕ್ಳಾಗಿರ್ಬೋದು ಕಣ್ಣೀರು ಹಾಕೋದು ಕೂಡ ಒಂದು ದಾರಿದ್ರ್ಯ ಲಕ್ಷ್ಮಿಯ ಒಂದು ಪ್ರವೇಶ ಆಗೋದಕ್ಕೆ ಕಾರಣ ಆಗುತ್ತೆ. ಹಾಗಾಗಿ ಯಾವುದೇ ಒಂದು ಕಾರಣಕ್ಕೂ ಸಾಯಂಕಾಲ ಸಮಯದಲ್ಲಿ ಕಣ್ಣೀರನ್ನು ಹಾಕಬೇಡಿ. ಇನ್ನು ಅದೇ ರೀತಿಯಾಗಿ ಮನೆಯಲ್ಲಿ ಬರೀ ನೆಲದ ಮೇಲೆ ಮಲಗುವುದಾಗಲಿ ಮಾಡಬಾರ್ದು. ಹಾಗೆ ಮಲಗಿ ಎದ್ದ ನಂತರ ತಕ್ಷಣವನ್ನೇ ಹಾಸಿಗೆಯನ್ನು ತೆಗೆದು ಮಡಚಿ ಇಡಬೇಕು. ಆದರೆ ಯಾವುದೇ ಕಾರಣಕ್ಕೂ ಬರೀ ನೆಲದ ಮೇಲೆ ಮಲಗುವಂಥದ್ದಾಗಲಿ ಅಥವಾ ಮಲಗಿ ಎದ್ದ ಹಾಸಿಗೆಯನ್ನು ಬಹಳ ಸಮಯದವರೆಗೆ ಹಾಗೆ ಬಿಡೋದು ಕೂಡ ಒಂದು ಮನೆಗೆ ದಾರಿದ್ರ್ಯ ಬರಲು ಕಾರಣ ಆಗುತ್ತೆ. ಹಾಗಾಗಿ ಯಾವುದೇ ಒಂದು ಕಾರಣಕ್ಕೂ ಮನೆಯಲ್ಲಿ ಇಂಥ ತಪ್ಪುಗಳನ್ನು ಆಗದಂತೆ ನೋಡಿಕೊಳ್ಳೋದು ಬಹಳನೇ ಉತ್ತಮ.